I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so.
Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಬೆಳಗ್ಗೆನೇ ಇವಾಗ ಬಾಗಿಲೆಲ್ಲ ತೊಳೆದು ಫಸ್ಟು ರಂಗೋಲಿ ಬಿಟ್ಕೊಳ್ಳೋಣ ಅಂತ. ತುಂಬ ಜನ ಎಳೆ ರಂಗೋಲಿ ಕೇಳ್ತಾ ಇದ್ರಲ್ಲ, ಇದು ಒಂಥರ ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗಿ ತುಂಬ ಸುಂದರವಾಗಿ ಕಾಣುತ್ತೆ. ಇದರ ಚುಕ್ಕಿ ಬಂದು ಒಂಬತ್ತರಿಂದ ಒಂದು, ಅದರಲ್ಲಿ ಮಧ್ಯದಲ್ಲಿ ಐದಕ್ಕೆ ಎಂಡ್ ಮಾಡಿಕೊಂಡು ಒಂದು ಚುಕ್ಕಿ ಇಟ್ಕೊಳ್ಬೇಕು. ಸಿಂಪಲ್ಲಾಗಿ ಬಿಟ್ಕೊಳ್ಬೋದು, ತುಂಬ ಚೆನ್ನಾಗಿದೆ, ನೋಡ್ಕೊಂಬನ್ನಿ. ಈಗ ರಂಗೋಲಿ ಎಲ್ಲ ಬಿಟ್ಟಿದ ನಂತರ ಅಡುಗೆ ಮನೆ ಆಲ್ರೆಡಿ ಎಲ್ಲ ಕ್ಲೀನ್ ಆಗಿದೆ. ಈಗ ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. ಕಾಫಿ ಮಾಡಬೇಕು ಅನ್ನಿಸ್ತು, ಬಟ್ ಅದಕ್ಕೂ ಮುಂಚೆ ಬೇಗ ಬೇಗ ಮಿಕ್ಕಿದ ಕೆಲಸ ಮುಗಿಸ್ಕೊಳ್ಳೋಣ, ಯಾಕಂದರೆ ಟೈಮ್ ಬ ಆಗ್ತಾಯಿದೆ, ಮಕ್ಳಿಗೆ ತಿಂಡಿ ಕೂಡ ಮಾಡಬೇಕು. ಇವತ್ತು ಏನಪ್ಪ ಮಾಡೋದು ಅನ್ನುವಾಗ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು ಕಡಲೆ ಹಿಟ್ಟು ದೋಸೆ ಮಾಡು, ತುಂಬ ಚೆನ್ನಾಗಿರುತ್ತೆ ಅಂತ. ಕಡಲೆ ಹಿಟ್ಟಲ್ಲಿ ದೋಸೆನಾ ಅಂತ ನಾನು ಫಸ್ಟ್ ಅಂದ್ಕೊಂಡಿದ್ದೆ, ಬಟ್ ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಯಾವ ಥರ ಬರುತ್ತೆ ಅಂತ ಅಂದ್ಕೊಂಡು ಇವಾಗ ಕಡಲೆ ಹಿಟ್ಟು ದೋಸೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಕಪ್ಪು ಮೆಷರ್ಮೆಂಟ್ ಅಳತೆಯಲ್ಲಿ ನಾನು ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು, ಅರ್ಧ ಕಪ್ಪುಗಿನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಅಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಎರಡೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ದೋಸೆ ಹಿಟ್ಟು ಅದಕ್ಕೇ ಕಲಿಸ್ಕೊಳ್ಬೇಕಾಗುತ್ತೆ. ತುಂಬ ಗಟ್ಟಿ ಅಲ್ಲ, ತುಂಬ ತೆಳು ಅಲ್ಲ, ದೋಸೆ ಹಿಟ್ಟು ಯಾವ ಅದಕ್ಕೆ ಕಲಿಸ್ಕೊಳ್ತೀವೋ ಆ ಅದಕ್ಕೆ ಕಲಿಸ್ಕೊಳ್ಬೇಕಾಗುತ್ತೆ.
ನೋಡ್ತಾ ಇದ್ದೀರಲ್ಲ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಮಾತ್ರ ನಿಜ ಹೇಳ್ತೀನಿ, ನನಗೆ ಒಂದು ದೋಸೆ ಕೂಡ ಉಳಿಲಿಲ್ಲ, ಅಷ್ಟು ಫುಲ್ಲು ಖಾಲಿಯಾಗೋಯಿತು. ಮಕ್ಕಳು ಒಂದೊಂದು ದೋಸೆ ತಿಂದ್ಬಿಟ್ಟು ಯಾವಾಗಲೂ ತಿಂಡಿ ಅಷ್ಟೇ ಕ್ಲೋಸ್ ಮಾಡಿಬಿಡೋರು. ಬಟ್ ಈ ಸಲ ಎರಡೆರಡು ದೋಸೆ ತಿಂದಿದ್ದಾರೆ. ನಾನು ಇನ್ನೊಂದು ಸಲ ಟ್ರೈ ಮಾಡಿ ನಾನು ಟೇಸ್ಟ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಟೊಮೆಟೊ ಚಟ್ನಿ. ಇದಕ್ಕೆ ಎಣ್ಣೆ, ಸ್ವಲ್ಪ ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನು ಒಂದು ಎರಡೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಒಂದು ನಾಲ್ಕು ಟೊಮೆಟೊ ಹಾಕ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಸೈಜ್ ಗಾತ್ರದ್ದು ನಾಲ್ಕು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು
ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಟೊಮೆಟೊ ಪೂರ್ತಿ ಸ್ಮ್ಯಾಶ್ ಆಗಬೇಕು, ಒಂದು ಮುಕ್ಕಾಲು ಭಾಗ ಅಷ್ಟು ಸ್ಮ್ಯಾಶ್ ಆದರೆ ಸಾಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಅನ್ನ ಹಾಕಿದ್ರೆ ಫ್ಲೇವರ್ ಒಂಥರ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಈಗ ದೋಸೆಗಳ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹೆಂಚಿಗೆ ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಉಜ್ಕೊಂಡು ಹೆಂಚು ಮೇಲೆ ಆನಂತರ ದೋಸೆಗಳು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮೊದಲನೇ ದೋಸೆನೂ ಕಿತ್ತೋಗಲ್ಲ. ಕೆಲವೊಂದು ಸಲ ಹೆಂಚುಗಳ ಮೇಲೆ ತವ ಮೇಲೆ ಹಾಕಿದ್ರೆ ಫಸ್ಟ್ ದೋಸೆ ಕಿತ್ತೋಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಫಸ್ಟೇ ಎಣ್ಣೆ ಒಂಚೂರು ಈರುಳ್ಳಿಯಲ್ಲಿ ಈ ಥರ ಉಜ್ಕೊಂಡು ಆನಂತರ ದೋಸೆಗಳು ಹಾಕ್ಕೊಳ್ತೀನಿ. ಈ ದೋಸೆ ಮಾತ್ರ ನಾವೇನು ಮೇಲೆ ಎತ್ತಬೇಕು ಅನ್ನೋದೇನಿಲ್ಲ, ಅದೇ ಮೇಲೆ ಎದ್ದೊಳುತ್ತೆ, ಅಂದರೆ ಹೆಂಚನ್ನ ಬಿಡುತ್ತೆ ಕ್ಲೀನಾಗಿ ದೋಸೆಗಳು. ನಂಗೆ ತುಂಬ ಇಷ್ಟ ಆಯಿತು ಈ ದೋಸೆ ಹಾಕೋದಕ್ಕೆ. ಈ ಕಡೆ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಆನಂತರ ಇದು ಫುಲ್ಲು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಬೇಕಾಗುತ್ತೆ. ಇಲ್ಲ ಬಿಸಿ ಬಿಸಿಯಲ್ಲಿ ಹಾಕಿದ್ರೆ ತುಂಬ ಎಗ್ರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಕಂಪ್ಲೀಟಾಗಿ ತಣ್ಣಗಾಗಲಿ. ಈ ಕಡೆ ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ತುಂಬ ಸಾಫ್ಟಾಗಿ ಬಂದಿದೆ. ಮೇಲೆಲ್ಲ ಕ್ರಿಸ್ಪಿ ಇದೆ, ಒಳಗಡೆ ಎಲ್ಲ ಸಾಫ್ಟ್ ಇದೆ. ತಿಂತಾ ಇದ್ದರೆ ಮಾತ್ರ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ತಿಂದರು ಮಕ್ಕಳು ಮಾತ್ರ. ನಾನು ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡ್ಕೊಂಡು ತಿನ್ನಲೇಬೇಕು ಅಂದ್ಕೊಂಡಿದ್ದೀನಿ. ಏನಂದರೆ ನಾವು ಅಮ್ಮದಿರು ಹೆಂಗೆ ಅಂದರೆ ಕರೆಕ್ಟಾಗೇ ಮಾಡ್ಕೊಂಡಿರ್ತೀವಿ ಎಲ್ಲರಿಗೂ ಆಗೋ ಅಷ್ಟು. ಬಟ್ ಮಕ್ಕಳು ಒಂದೆರಡು ಜಾಸ್ತಿ ತಿಂತವ್ರೆ ಅಂದರೆ ಪರವಾಗಿಲ್ಲ, ನಮಗಿಲ್ಲ ಅಂದರೂ ಪರವಾಗಿಲ್ಲ, ಫಸ್ಟ್ ಅವ್ರು ತಿಂದರೆ ಹೊಟ್ಟೆ ತುಂಬ ಸಾಕು ಅಂತ ಅನ್ನೋ ಮೈಂಡ್ ಬಂದುಬಿಡುತ್ತೆ ಆ ಟೈಮಲ್ಲಿ. ಅದಕ್ಕೋಸ್ಕರ ನಾನು ಕ್ಲೀನಾಗಿ ಎಲ್ಲ ತಿನ್ನಲಿ ಅಂದ್ಬಿಟ್ಟು ಎಲ್ಲರೂ ಅಷ್ಟೇ ಎಕ್ಸ್ಟ್ರಾನೇ ತಿಂದರು ಇವತ್ತು ಅಂದ್ಕೊಬೋದು. ಈಗ ದೋಸೆಗಳೆಲ್ಲ ಹಾಕ್ಕೊಂಡಿದ್ದ ನಂತರ ನಾನು ಹಾಕಿ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ಕೊಬೇಕು. ಆನಂತರ ಈ ಕಡೆ ನಾನು ಚಟ್ನಿ ಕೂಡ ರುಬ್ಕೊಳ್ತಾ ಇದ್ದೀನಿ. ಟೊಮೆಟೊ ಚಟ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕಾಗಲಿ ದೋಸೆಗೆ ಇಡ್ಲಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಟೊಮೆಟೊ ಚಟ್ನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಎಲ್ಲರಿಗೂ. ಈಗ ಟೊಮೆಟೊ ಚಟ್ನಿ ಎಲ್ಲ ಚೆನ್ನಾಗಿ ರುಬ್ಬಿದ ನಂತರ ಈ ಕಡೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಮಾಮೂಲಿ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಬೇಕು ಅಂದರೆ ಹಿಂಗು ಹಾಕ್ಕೊಳ್ಳಿ. ನಾನು ಹಿಂಗೆ ನಾನು ಹಾಕ್ಕೊಳ್ಳೋದು ಮರೆತೇ ಹೋದೆ. ಇದಕ್ಕೆ ಹಿಂಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆನಂತರ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈ ರುಬ್ಬಿರುವ ಚಟ್ನಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಬೇಕು ಅಂದರೆ ಒಂದು ಕುದಿ ಕುದಿಸ್ಕೊಬೋದು. ಇದನ್ನು ರುಬ್ ಅಂದರೆ ನಾವು ಏನು ಫ್ರೈ ಮಾಡ್ದಿರೋ ಕೂಡ ಫಸ್ಟ್ಗೆ ಎಲ್ಲ ರುಬ್ಕೊಂಡು ಈ ಒಗ್ಗರಣೆಯಲ್ಲೂ ಕೂಡ ಬೇಯಿಸ್ಕೊಳ್ಬೋದಾಗುತ್ತೆ. ನಾನೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ನಾನು ಚ ತುಂಬ ಹೊತ್ತೇನು ಇದನ್ನು ಬೇಯಿಸ್ಕೊಳ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಥರ ಮಾಡ್ಕೊಬೋದು. ನಾನು ಗಟ್ಟಿನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ದೋಸೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಮಕ್ಕಳಂತೂ ಹೇಳಿದ್ದಕ್ಕೆ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ತಿಂಡಿ ನೀವು ಒಂದ್ಸಲಿ ಟ್ರೈ ಮಾಡಿ. ಈಸಿ ಆಗುತ್ತೆ, ತುಂಬ ಬೇಗ ಆಗುತ್ತೆ. ದೋಸೆ ಇಡ್ಲಿ ಸಾರಿ ದೋಸೆ ಹಿಟ್ಟು ರುಬ್ಬಿಲ್ಲ ಅನ್ನೋರು ಈ ಥರ ದೋಸೆಗಳು ಮಾಡಿಕೊಂಡ್ರೆ ಈಸಿಯಾಗಿ ತಿನ್ಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದ್ಬಿಟ್ಟು. ಈಗ ನೆಕ್ಸ್ಟು ನಾನು ಟೆರೆಸ್ ಮೇಲೆ ಬಂದೆ. ಮಕ್ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ ನಂತರ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು. ಆನಂತರ ಹೂವು ಮಾತ್ರ ತುಂಬ ಚೆನ್ನಾಗಿ ಬಿಟ್ಟಿತ್ತು, ತುಂಬ ಹರಳು ಇತ್ತು. ಸರಿ, ಇದನ್ನು ಕಿತ್ಕೊಂಡೋಗಿ ಸ್ವಲ್ಪ ಮನೇಲಿ ಏನಾನ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಹೂವು ಎಲ್ಲ ಅಷ್ಟು ಮುಡಿಯೋಕ್ಕೆ ಇಷ್ಟ ಆಗಲ್ಲ, ಬಟ್ ಈ ಥರ ಗಿಡದಲ್ಲೇ ಬಿಡಬೇಕು ಅಂತ ನನಗೆ ತುಂಬ ಇಷ್ಟ. ಮೇಲಿರೋ ಕಾರಣಕ್ಕೆ ಮನೆ ಮುಂದೆ ಇಟ್ಟಿದ್ರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಮನೆ ಮುಂದೆ ಮಾಡಿ ಮೇಲಿರೋದಕ್ಕೆ ಯಾರೂ ನೋಡೋದೇ ಇಲ್ವಲ್ಲ, ಅದಕ್ಕೋಸ್ಕರ ಕಟ್ ಮಾಡಿಕೊಂಡೆ. ಇನ್ನು ನೋಡಿ, ಕೊತ್ತಂಬರಿ ಮಾತ್ರ ಸ್ವಲ್ಪ ಸ್ವಲ್ಪನೇ ಬಂದಿದೆ. ಈ ಕಡೆ ಪುದೀನ ಗುಡು ಪುದೀನನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಟೆರೆಸ್ ಮೇಲಂತೂ ಈ ಹೂವು ಜೊತೆ ಆಕಾಶ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ನಾನು ನನ್ನ ಕೈಯಲ್ಲಿ ಫೋನ್ ಹಿಡ್ಕೊಂಡಿರೋದಕ್ಕೆ ಒಂದು ಕೈಯಲ್ಲೇ ಹೂವನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಕೆಳಗಡೆ ಬಿದ್ದು ಬಿದ್ದು ಹೋಗ್ತಾ ಇದೆ. ಇದ ಈಗ ಇದನ್ನೆಲ್ಲ ನೀರಲ್ಲಿ ತೊಳ್ಕೊಂಡು ಆನಂತರ ಇದನ್ನು ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲಿಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆನಂತರ ಹಾಲಲ್ಲಿ ಕೃಷ್ಣನ ಹತ್ರ ಇಡೋಣ, ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಪಿಂಕ್ ರೋಸ್ ಮಧ್ಯೆ ರೆಡ್ ರೋಸ್ ಇಟ್ಟೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ಥರ ಡೆಕೋರೇಟ್ ಮಾಡೋದಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಹೂವು ಯಾವಾಗಲೂ ಸಿಗಬೇಕಲ್ವ, ನನಗೆ ಸಿಕ್ಕೋಗ ಈ ಥರ ಮಾಡ್ಕೊಳ್ತೀನಿ. ಮನೆ ಮುಂದೆ ಹೂವು ಏನಾನ ಇದ್ದಿದ್ದರೆ ನಾನು ಇದನ್ನು ಕೀಳ್ತಾ ಇರಲಿಲ್ಲ, ಹಂಗೆ ಬಿಟ್ಬಿಡ್ತಾ ಇದ್ದೆ. ಬಟ್ ತುಂಬ ಹರಳೋಗ್ಬಿಟ್ಟಿದೆ. ಹಾಗೆಯೇ ಇದು ಇನ್ನೊಂದು ಸ್ವಲ್ಪ ದಿನ ಇರುತ್ತೆ ಈ ಥರ ನೀರಲ್ಲಿಟ್ಟರೆ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಗಿದ್ದಾಯಿತು. ಪೂಜೆ ಎಲ್ಲ ಆಗಿದ ನಂತರ ಈ ಥರ ಹಾಲ್ ಮತ್ತು ಡೈನಿಂಗ್ ಹಾಲಲ್ಲಿ ಎಲ್ಲ ಈ ಥರ ಸಾಂಬ್ರಾಣಿ ಹಾಕ್ಕೊಳ್ಳೋದು, ಇಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಹಚ್ಚಿ ಅಡುಗೆ ಮನೆಯಲ್ಲಿ ಇಟ್ಕೊಂಡು ಕೆಲಸ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ. ಆವತ್ತಿನ ವಾತಾವರಣ ಎಲ್ಲ ಒಂಥರ ಚೆನ್ನಾಗಿರುತ್ತೆ, ಮನೆ ಒಳಗಡೆ ಇರೋದಕ್ಕೆ ಒಂದು ಖುಷಿ ಆಗುತ್ತೆ. ಈಗ ನಮ್ಮ ಹಾಲ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಕೃಷ್ಣ ಮಾತ್ರ ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇವಾಗ ಪೂರ್ತಿಯಾಗಿ ಹೂವನ್ನೆಲ್ಲ ಇಟ್ಟಿದ ನಂತರ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಬೇಕು ಅಂತ ಇದ್ದೆ. ಅಷ್ಟೊತ್ತಿಗೆ ಅಮ್ಮ ಕಾಲ್ ಮಾಡಿದ್ರು, ನಾನು ಇದ್ಕಿದ ಬೇಳೆ ಸಾಂಬಾರು ಮಾಡಿದ್ದೀನಿ, ಕಳಿಸ್ಕೊಡ್ತಾ ಇದ್ದೀನಿ, ಅಡುಗೆ ಮಾಡ್ಲಿಕ್ಕೆ ಹೋಗಬೇಡ ಅಂತ. ನನ್ನ ನಮಗೆಲ್ಲ ಅಂತ ಅಮ್ಮ ಮಾಡಿದ ಇದ್ಕಿದ ಬೇಳೆ ಸಾರಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ವರ್ಷ ಇನ್ನೊಂದೇನೆಂದರೆ, ಇದು ಮನೇಲಿ ಇದ್ಕಿದ ಬೇಳೆ ಸಾಂಬಾರೇ ಮಾಡಿಲ್ಲ, ಅವರೆಕಾಯಿ ತಂದೇ ಇಲ್ಲ ನಾನು. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಎಲ್ಲ ಅಮ್ಮನೇ ಕಟ್ಟು ಕಳಿಸ್ತಾ ಇದ್ರಲ್ಲ, ಅದಕ್ಕೋಸ್ಕರ ಕರೆಕ್ಟಾಗಿ ನಮ್ಮ ನಾಲ್ಕು ಜನಕ್ಕೆ ಎರಡು ಟೈಮ್ಗೆ ಆಗೋಷ್ಟು ಕಟ್ಟಿದ್ದಾರೆ. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿತ್ತು. ನನಗೆ ಈಗ ವಿಡಿಯೋ ಮಾಡಬೇಕಾದ್ರೆ ನೋಡಿದ್ರೂ ಬಾಯಲ್ಲಿ ನೀರು ಬರ್ತಾಯಿದೆ. ಹಾಗೆಯೇ ಬಿಸ್ಕೆಟ್ಗಳು ನನ್ನ ಹಸ್ಬೆಂಡ್ ತಂದಿದ್ದರು. ಸರಿ, ಮಧ್ಯಾಹ್ನ ಮಧ್ಯಾಹ್ನದ ಮೇಲೆ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಲೈಟಾಗಿ ಕಾಫಿ ಕುಡಿಯೋಣ, ಬೆಳಗ್ಗೆಯಿಂದ ಏನೂ ಕುಡ್ದಿರಲಿಲ್ಲ, ಬರೀ ತಿಂಡಿ ಅಂತೂ ಅಂದರೆ ರೈಸ್ ಇತ್ತು ರಾತ್ರಿದು, ಅದಕ್ಕೆ ಸಾಂಬಾರು ಹಾಕ್ಕೊಂಡು ತಿಂದ್ಕೊಂಡಿದ್ದೆ, ಯಾಕಂದರೆ ದೋಸೆ ಉಳಿಲಿಲ್ವಲ್ಲ ಅದಕ್ಕೋಸ್ಕರ. ಹಾಗೆಯೇ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಬೆಳಗ್ಗೆ ಹಾಲು ಕಾಯೋಕೆ ಇಟ್ಟಿದ್ನಲ್ಲ, ಅದು ಅರ್ಧ ಉಕ್ಕೇ ಹೋಗ್ಬಿಟ್ಟಿತ್ತು, ಬೇಗನೆ ನೋಡ್ಕೊಳ್ಳಿಲ್ಲ. ನಾನು ಈ ಕಡೆ ದೋಸೆ ಅದು ಇದು ಮಾಡ್ಕೊಳ್ಳೋ ಇದಕ್ಕೆ, ವಿಡಿಯೋ ಮಾಡೋ ಇದಕ್ಕೆ ಆ ಕಡೆ ಗಮನನೇ ಕೊಡಲಿಲ್ಲ. ಈಗ ಮತ್ತೆ ಹಾಲು ಕಾಯೋಕೆ ಇಡ್ತಾಯಿದ್ದೀನಿ. ಅದಕ್ಕೆ ಟೀ ಮಾಡ್ಕೊಳ್ಳೋಣ ಅಂತ ಹೋದೆ. ಸ್ವಲ್ಪ ಕೋಲ್ಡ್ ಅಂದರೆ ಗಂಟಲೆಲ್ಲ ಒಂಥರ ಗೊತ್ತಲ್ಲ, ಇನ್ಫೆಕ್ಷನ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಅಮ್ಮ ಹೇಳಿದ್ರು ಈ ಥರ ಒಂದು ಕಷಾಯ ಮಾಡ್ಕೊಂಡು ಕುಡಿ ಹಾಲಲ್ಲಿ ಹಾಲಿಗೆ ಅಂತ. ಅದಕ್ಕೆ ಹಾಲು ಮತ್ತು ಸ್ವಲ್ಪ ಮೆಣಸು ಪುಡಿ, ಸ್ವಲ್ಪ ಜೀರಿಗೆ, ಆನಂತರ ಬೆಲ್ಲ, ಸ್ವಲ್ಪ ಸ್ವಲ್ಪ ಅರಶಿನ, ಕುದೀತಾ ಇರೋ ಟೈಮ್ಗೆ ಸ್ವಲ್ಪ ಅರಶಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಬಿಸಿ ಬಿಸಿ ಇರುವಾಗ ನಾವು ಕಾಫಿ ಯಾವ ಥರ ಕುಡಿತೀವೋ ಆ ಥರ ಕುಡಿದ್ರೆ ಬೇಗ ಗಂಟಲಲ್ಲಿ ಒಂಥರ ಕಿಚ ಕಿಚ ಅನ್ನತ್ತಲ್ಲ, ಅದೆಲ್ಲ ಹೋಗುತ್ತೆ. ಮತ್ತು ಗಂಟಲು ನೋವಿರೋರ್ಗು ಈ ಕಷಾಯ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೇಗ ನಿದ್ದೆ ಕೂಡ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye bye.